ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಇವತ್ತೊಂದು ಹನ್ನೊಂದು ಹನ್ನೊಂದುವರೆ ಆಗಿರ್ಬೋದು ಅಷ್ಟೊತ್ತಿಗೆ ಬಿಳ್ತಂಗಾಳಿ ಎಸ್ ಐ ಟಿ ತಂಡದವರು ಬೆಂಗಳೂರು ನನ್ನ ಮನೆಗೆ ನೋಟಿಸನ್ನು ಅಂಟಿಸಿದ್ದಾರೆ ಅಂದರೆ ನನ್ನ ಮನೆಯವರು ಸಿಗುವ ಕೇಳಿದ್ರು ಮನೆಯವರೇ ಕೇಳಿದ್ರು ನೋಟಿಸನ್ನೇ ಕೈ ಕೊಡ್ತೀರಾ ಅಂತ ಇಲ್ಲ ಅದು ಮನೆಗೆ ಅಂಟಿಸ್ಬೇಕಂತ ಹೇಳಿದ್ರು ಕಾನೂನು ಪ್ರಕಾರ ಅದಕ್ಕೆ ಸರಿ ಹೋಗಿ ಅಂಟಿಸಿ ಅಂತ ಹೇಳಿದ್ರು ಅಂಟಿಸಿ ಅದರ ಫೋಟೋ ತೆಗೆದು ಹೋಗಿದ್ದಾರೆ ಅಂದರೆ ಅವರು ಇಲ್ಲಿ ಬಂದಿದ್ದಾರೆ ಅಂದರೆ ಖಾತೆ ಪಡಿಸಲಿಕ್ಕೋಸ್ಕರ ಆ ಸಂದರ್ಭದಲ್ಲಿ ನಾನು ಇರಲಿಲ್ಲ ಇವರು ಬಂದ ಗೊತ್ತಾದ ತಕ್ಷಣ ಬರೋಣ ಅಂತ ಫೋನ್ ಮಾಡಿ ಬರ್ತಾ ಇದೇ ಅವ್ರು ಹೋದರು ಆದರೂ ಕೇಳಿದ ಇಲ್ಲಿ ಸರ್ ಅಲ್ಲಿ ಬರ್ತೀನಿ ನಾನು ಮಾತಾಡಿಸ್ತೀನಿ ಬರ್ತೀನಿ ಅಂತ ಇಲ್ಲ ಈಗ ಹೋಗ್ತಾ ಇದ್ದೀನಿ ಮುಂದೆ ಸಿಗೋಣ ಅಂತ ಹೇಳಿದರು ಅದರ ಮಧ್ಯೆಯಲ್ಲಿ ಅದ್ರಲ್ಲಿ ನಾನು ಇನ್ನು ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಿಳ್ತಂಗಾಳಿ ಎಸ್ ಐ ಟಿ ಕಚೇರಿಗೆ ಹೋಗ್ಬೇಕು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ಎಸ್ ಐ ಟಿ ಕಚೇರಿ ಹೋಗಲಿಕ್ಕೆ ಕೇಳಿದರು ಆವಾಗ ಏನೋ ನಮಗೆ ಗೊಂದಲ ನೋಟಿಸಲ್ಲಿ ಒಂದಿಷ್ಟು ಗೊಂದಲ ಕಾಣಿಸ್ತಾ ಇತ್ತು ಏನು ಈ ಥರ ನೋಟಿಸ್ ಕೊಟ್ಟಿದ್ದಾರೆ ನಾವು ಯಾವ ರೀತಿಯಲ್ಲಿ ಆರೋಪಿ ಎಲ್ಲ ಗೊತ್ತಾಗಬೇಕಲ್ಲ ಅದಕ್ಕೋಸ್ಕರ ನಾವೊಂದು ದಿನ ಕಾಲಾವಕಾಶ ತಗೊಂಡೆ ಕಾನೂನು ಚೌಕಟ್ಟಲಾದ ಆದರೂ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ ನಾವು ಯಾವತ್ತು ಎಸ್ ಸಿ ಟಿ ಕಚೇರಿಗೆ ಹೋಗೋಲ್ಲ ಬರೋದಿಲ್ಲ ಅಂತ ಹೇಳಿಲ್ಲ ನಾನು ಇಪ್ಪತ್ತೇಳನೇ ತಾರೀಕು ನಮ್ಮ ವಕೀಲ ತಂಡವರು ಎಸ್ ಐ ಟಿ ಕಚೇರಿಗೆ ಹೋಗಿ ನಾಲ್ಕಿನ ಕಾಲಾವಕಾಶ ಬೇಕಂತ ಕೇಳಿದ್ರು ಕಾಲಾವಕಾಶವೂ ಕೊಟ್ಟಿದ್ದಾರೆ ಆದರೂ ನನಗೆ ಅಲ್ಲಿ ಅವ್ರ ಪತ್ರ ಮುಖಾಂತರ ಕೊಟ್ಟಿಲ್ಲ ಅದಕ್ಕೆ ನನಗೊಂದು ಏನೋ ಏನೋ ಒಂದು ಡೌಟ್ ಆಗ್ತಾಯಿತ್ತು ಏನೋ ಮುಂದಕ್ಕೆ ಏನೋ ಬಂಧನ ಆಗೋ ಇದೆಯಾ ನಾನೇನಕ್ಕೆ ಬಂಧನ ಆಗೋದು ಅವರು ಇಲ್ಲಿವರೆಗೂ ಬಂದು ಬಂಧನ ಮಾಡ್ಕೊಂಡು ಹೋಗೋದು ಇದು ಯಾವುದು ಬೇಡ ಅದಕ್ಕೋಸ್ಕರ ಮೇಲಾಧಿಕಾರಿಯವರಿಗೆ ಕೇಳಿದೆ ನಾನು ನಾನು ಇಪ್ಪತ್ ಇಪ್ಪತ್ತೆಂಟು ತಾರೀಕು ಬರಬೇಕಾ ನೀವು ನಾಲ್ಕು ದಿನ ಕಾಲಾವಕಾಶ ಕೊಟ್ಟಿದ್ರೆ ಹೌದಾ ಶು ಶುಕ್ರವಾರ ಎಲ್ಲ ಶನಿವಾರ ಬಂದರೆ ಸಾಕಂತ ಅಂತ ಸಾಕಂತೇಳಿದ್ರು ಆ ನಂತರ ಕೆಲವೊಂದು ಅಲ್ಲಿ ಬೇರೆ ಬೇರೆ ಅಧಿಕಾರಿಗೆ ಮೇಲಾಧಿಕಾರಿಯವರಿಗೆ ಕರೆ ಮಾಡಿ ಕೇಳಿದೆ ಶುಕ್ರವಾರ ಬರ್ತೀನಿ ಸರ್ ಅಂತ ಓಕೆ ಬನ್ನಿ ಅಂತ ಹೇಳಿದರು ಇಲ್ಲ ಬಂದನೇನ ಮಾಡೋದು ಇಲ್ಲ ಮಾಧ್ಯಮ ಮುಂದೆ ತೋರಿಸು ಅದೇನ ಇದ್ದರೆ ನನಗೆ ಮುಂಚೆಯೇ ಹೇಳ್ಬಿಡಿ ಏನಕ್ಕೆ ಸುಮ್ಮನೆ ನಾನೇ ಬಂದುಬಿಡ್ತೀನಿ ಅಂತ ಹೇಳಿದೆ ಇಲ್ಲ ಬನ್ನಿ ಅಂತ ಹೇಳಿದರು ಇವತ್ತು ಕಾನೂನು ಪ್ರಕಾರವಾಗಿ ಅದರ ಮಧ್ಯೆಯಲ್ಲಿ ವಕೀಲರು ನೋಟಿಸ್ ಲೆಟ್ರ್ ಕೊಡುವಾಗ ಮೊಬೈಲ್ ಮುಖಾಂತರವಾಗಿ ನೀವು ನೋಟಿಸ್ ಕೊಟ್ಟಿರಿ ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅದಕ್ಕೆ ನೀವು ಅವರಿಗೆ ನೇರವಾಗಿ ನೋಟಿಸ್ ಕೊಡಬೇಕಂತೇಳಿ ಅದರ ಪ್ರಕಾರ ಅವರು ಒಂದು ನೋಟಿಸ್ನ ಕೊಟ್ಟು ಹೋಗಿದ್ದಾರೆ ಇದಕ್ಕೆ ಮಾಧ್ಯಮದಲ್ಲಿ ಒಂದಿಷ್ಟು ಸುದ್ದಿ ಹೇಳ್ತಿದ್ದಾರೆ ಓಡಿ ಹೋಗಿದ್ದಾರೆ ಸಿಗ್ತಾಯಿಲ್ಲ ಕಾಣೆಯಾಗಿದ್ದಾರೆ ಒಂದು ವಿಷಯ ಹೇಳ್ತೀನಿ ನೋಡಿ ಹೋರಾಟಗಾರರನ್ನು ಒಂದು ಬದಿ ಕೆಲಸ ಒಂದಿಷ್ಟು ಮಾಧ್ಯಮವರು ಮಾಡ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ನಿಮಗೆ ಎಲ್ಲರಿಗೂ ಸೌಜನ್ಯ ಪರ ನ್ಯಾಯವಾಗಿ ಸತ್ಯ ಧರ್ಮದಲ್ಲಿ ಹೋರಾಟ ಮಾಡುವ ಎಲ್ಲರಿಗೂ ಹೇಳ್ತೀವಿ ಯಾವುದೇ ಕಾರಣಕ್ಕೂ ಈ ಹೋರಾಟ ಹಿಂದೆ ಹೋಗೋ ವಿಷಯನೇ ಇಲ್ಲ ಹೋಗುವುದೇ ಇಲ್ಲ ಅದು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ ಎಸ್ ಐ ಟಿ ಅಧಿಕಾರಿಯವರು ಬರುವ ಮುಂಚೆನೇ ನಮ್ಮ ಮನೆ ಮುಂದೆ ಎಲ್ಲ ಮಾಧ್ಯಮವರು ಬಂದು ನಿಂತಿದ್ದಾರೆ ಅವರಿಗೆ ನೋಡಿ ಬೇಜಾರಾಗ್ತಾಯಿದೆ ಇದೇನಪ್ಪ ಇದೆ ಅಂತ ನಮ್ಮ ಮನೆಯವರ ನೋಟಿಸ್ ಅದಕ್ಕೂ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ ಏನೋ ನಾವೇನು ಅಷ್ಟು ದೊಡ್ಡ ದೋ ದೇಶದ್ರೋಹಿ ಕೃತಿಯನ್ನು ಮಾಡಿದೀವ ನಾವೇನು ಅತ್ಯಾಚಾರಿಗಳ ನಾವು ಕೊಲೆಗಳ್ಕರ ನಾವೇನು ಭೂ ಕಂಬಳಿಕೆ ಮಾಡಿ ಸಮಾಜದಲ್ಲಿ ಓಡಾಡ ಓಡಾಡಬಾರ್ದು ಆ ರೀತಿ ಬಿಂಬಿಸುವಂತೆ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ನಾನು ಕೆಲವೊಂದು ಮಾಧ್ಯಮವರಿಗೆ ಕೇಳ್ತಾ ಇರೋದು ನಿಮ್ಮ ಏನು ಪತ್ರಿಕೋದ್ಯಮ ಮಾಧ್ಯಮ ಇದೆ ಅದರೊಂದು ಸ್ವಲ್ಪ ಗೌರವವನ್ನು ಕಾಪಾಡಿ ಖರ್ಚು ಮಾಡಿಕೊಳ್ಳಿ ಒಂದಿಷ್ಟು ಮಾಧ್ಯಮವರು ಏನೋ ಇಂಜಿಲ ಕಾಸಿಗೆ ಹೋಗಿ ಆಯಿತು ಬಿಡಿ ಅದು ಏನು ಮಾಡಲಿಕ್ಕೆ ಆಗೋಲ್ಲ ಅದೇ ಅವರಿಗೆ ಬದುಕಿ ನೀವು ನಮ್ಮ ಹೆಸರಲ್ಲಿ ಒಂದಿಷ್ಟು ಊಟ ಮಾಡಲಿಕ್ಕೆ ಕಾಲಾವಕಾಶ ಸಿಕ್ಕಿದ್ದರೆ ಬದುಕಿ ಅಂತ ನಾನು ಹೇಳ್ತೀನಿ ಬೇರೆ ನಿಮ್ಮ ಹತ್ರ ಕೇಳಲ್ಲ ನಾನು ಯಾವುದೇ ಕಾರಣಕ್ಕೂ ಓಡಿ ಹೋಗಿಲ್ಲ ಓಡಿ ಹೋಗೋದು ಇಲ್ಲ ಜಾಸ್ತಿ ಅಂದರೆ ತಪ್ಪಿಲ್ಲದರೂ ಇವರು ತಪ್ಪಿಸ್ತಾರಂತೆ ಮಾಡಿ ನಮ್ಮನ್ನೇನಾದರೂ ಜೀಗಲಿ ಹಾಕಿದ್ರು ಮುಂದೆ ಜೀಗಲಿ ಹಾಕ್ಬೋದು ಇಲ್ಲ ದೊಡ್ಡದಂದರೆ ಒಂದು ಮರಣದನ್ನು ಸುಗೋದು ಇಲ್ಲ ಯಾರೋ ಈ ಮಾಧ್ಯಮವರು ಈ ರೀತಿಯಲ್ಲಿ ಸುದ್ದಿ ಮಾಡ್ತಾ ಇರುವಾಗ ಯಾರಾದರೂ ಹೊಡೆದು ಸಾಯಿಸ್ಬೋದು ಅಷ್ಟೇ ಮಾತ್ರ ತಾನೇ ಮಾಡಲಿಕ್ಕಾಗೋದು ಅದಕ್ಕಿಂತ ಜಾಸ್ತಿ ಏನು ಮಾಡಲಿಕ್ಕೆ ಆಗಲ್ಲ ತಾನೆ ನನ್ನ ಮೃತದೇಹ ಸಿಕ್ಕಿದರೆ ಅನ್ನ ಅದನ್ನು ಅದರ ಏನಕ್ಕೆ ಕರ್ಮ ಮಾಡಬೇಕು ಅದು ನನ್ನ ಮನೆಯವರೇ ನಮ್ಮ ನನ್ನ ಕುಟುಂಬದವರೇ ಮಾಡಬೇಕು ಇನ್ನೊಬ್ಬರಿಗೆ ಮಾಡಲಿಕ್ಕೆ ಆಗೋಲ್ಲ ನೋಡಿ ನಾವು ಎಲ್ಲದಕ್ಕೂ ತಯಾರಾಗಿ ಇಡ್ದೀನಿ ಆಕೆ ರೆಡಿ ಇದ್ದೀನಿ ಹೋರಾಟಕ್ಕೂ ಇದ್ದೀನಿ ಯಾವುದೇ ಕಾರಣಕ್ಕೂ ಹಿಂದೆ ಹೋಗುವ ವಿಷಯವೇ ಇಲ್ಲ ಹೋಗೋದು ಇಲ್ಲ ಸತ್ಯವರೆಗೆ ಬರಲೇಬೇಕು ಇವತ್ತಲ್ಲ ನಾಳೆ ಸತ್ಯವರೆಗೆ ಬರಲೇಬೇಕು ಬರೋರೆಗ ನಮ್ಮ ಹೋರಾಟ ಇದ್ದೇ ಇರುತ್ತೆ ಅಂತ ಈ ಮೂಲಕ ಹೇಳ್ತೀವಿ ಯಾವುದೇ ಕಾರಣಕ್ಕೂ ಯಾರೋ ಬೇಜಾರು ಮಾಡ್ಕೊಳ್ಬೇಡಿ ನಾವು ಅಂದು ಇವತ್ತು ಒಂದೇ ಥರ ಇದ್ದೀವಿ ಯಾರದೇ ಎಂಜಿಲ ಕಾಸಿಗೆ ಕೈ ಚಾಚಿ ಕೆಲಸ ಇಲ್ಲ ಧರ್ಮ ಉಳಿಬೇಕು ಅಧರ್ಮ ಸಾಯಬೇಕು ಸಾಯಿಸಲೇಬೇಕು ಈ ಉದ್ದೇಶ ಕೆಲಸ ಮಾಡಿ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಅಂತೂ ಈ ಮೂಲಕ ನಮ್ಮೆಲ್ಲ ಸೌಜನ್ಯರಿಗೂ ಮತ್ತು ನಮ್ಮ ಎಲ್ಲ ಮಾಧ್ಯಮದಗೂ ಇಷ್ಟ ಇದ್ದೀನಿ